ಹಾಯ್, ನಮಸ್ಕಾರ ಎಲ್ರಿಗೂ. ಬೆಳಗಿನ ಶುಭೋದಯ. ಹಾಗೆ ಸಮಸ್ತ ಕನ್ನಡ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ವ್ಲಾಗನ್ನು ನಾನು ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹಬ್ಬ ಎಲ್ಲ ತುಂಬ ಜೋರಾಗಿ ಆಚರಣೆ ಮಾಡ್ತಾ ಇದ್ದೀರಾ? ಹಾಗೆ ಬನ್ನಿ, ಇವತ್ತು ಒಂದು ಖುಷಿ ವಿಚಾರ ಇದೆ, ಹಂಚ್ಕೊಳ್ಳೋಣ. ನನ್ನ ತಂದೆ ತೀರ್ಕೊಂಡ್ಮೇಲೆ ಅಮ್ಮ ಕರೀತಾ ಇದ್ರು ಗೌರಿ ಹಬ್ಬಕ್ಕೆ, ಯಾವಾಗಲೂ ಬರ್ತಾಯಿದ್ರು, ನಾನು ಹೋಗ್ತಾ ಇರಲಿಲ್ಲ ಅಂತ ಮನೆಗೆ ಬರ್ತಾಯಿದ್ರು. ಸೊ ತಂದೆ ತೀರ್ಕೊಂಡ್ಮೇಲೆ 5 ವರ್ಷ ಆದಮೇಲೆ ಮೊದಲನೇ ಸತಿ ಈ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ಅದು ನಂಗೆ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಎಲ್ಲ ಫ್ಯಾಮಿಲಿನೇ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ. ಯಾವಾಗಲೂ ನಮ್ಮ ಮನೇಲಿ ಪೂಜೆ ಮಾಡಿ ಅದು ಇದು. ಸೊ ಈ ಸತಿ ಹುಷಾರಿಲ್ಲದಿರೋ ಕಾರಣ ಆಗಲಿಲ್ಲ, ಹಾಗಾಗಿ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಅದು ತುಂಬ ಖುಷಿ ಆಗ್ತಾಯಿದೆ. ಅಮ್ಮ ಕೂಡ ಅಷ್ಟೇ, ನಾನು ಬರೋಕ್ಕಾಗಲ್ಲ ಡೌಟು ಅಂದ್ಬಿಟ್ಟು ಬಂದು ಮಗಳಿಗೆ ನನಗೆ ಎಲ್ಲ ದುಡ್ಡು ಕೊಟ್ಬಿಟ್ಟು ಹೋದರು. ಬಟ್ ನೀವು ಏನೇ ದುಡ್ಡು ಕೊಟ್ಟು ಏನೇ ಮಾಡಿದ್ರು ತವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಟ್ಕೊಂಡು ಬಂದ್ರೇ ಅದು ಹೆಣ್ಮಕ್ಳಿಗೆ ಸಮಾಧಾನ ಆಗೋದು. ಎಲ್ಲೋ ಒಂದು ಕಡೆ ಕೊರಗಿತ್ತು, ಬಟ್ ಇವತ್ತು ಕೊರಗು ಈಡೇರ್ತಾ ಇದೆ. ಸೊ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಹಸ್ಬೆಂಡ್ಗೆ. ಖುಷಿ ಆಗ್ತಾದೆ ರೀ, ನಿಜ. ಎಷ್ಟು ಖುಷಿ ಆಗುತ್ತೆ ಅದಂದರೆ, ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ ತವ್ರ ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಖುಷಿ ಇರುತ್ತೆ ಅಂತ. ಎಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ ನೀವು ಯಜಮಾನರು, ಗಂಡ ಎಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ, ಏನೇ ಮಾಡಲಿ, ಆದರೂ ಎಲ್ಲೋ ಒಂದು ಮೂಲೆಯಲ್ಲಿ ಇರುತ್ತೆ ಅದು ಹೆಣ್ಮಕ್ಳಿಗೆ ಅಲ್ಲ. ಇಲ್ಲ, ನಾವು ಇಲ್ಲೇ ಅಪ್ಪ ಮನೇಲೂ ರಾಣಿ ಹಂಗೆ ಇದ್ವಿ, ಗಂಡನ ಮನೇಲೂ ರಾಣಿ ಹಂಗೆ ಇದ್ದೀನಿ ಇವಾಗಲೂ. ಅವ್ರ ದೇಹ ಇದಾಗಿರ್ಬೋದು ಅಷ್ಟೇ, ಬಟ್ ಮನಸ್ಸು ಆತ್ಮ ಎಲ್ಲ ಇಲ್ಲಿದೆ. ಸೊ ಹಾಗಾಗಿ ನನಗೇನು ಬೇಜಾರಿಲ್ಲ. ಬಟ್ ಒಂದೊಂದು ಸತಿ ತುಂಬ ನೋವಾಗುತ್ತೆ. ಎಲ್ಲ ನಾನು ಊರಿಗೆ ಹೋದಾಗ ಅಪ್ಪಂದ ಒಂದು ಅಲ್ಲಿ ಇದಿದೆಯಲ್ವ, ಸೊ ಸಮಾಧಿ, ಅಲ್ಲಿ ಹೋದಾಗ ಎಲ್ಲ ಹೇಳ್ಕೊಂಡು ಅಳಬೇಕು ಮಾಡಬೇಕು ಅಂತ ತುಂಬ ಅಂದ್ಕೊಂಡು ಹೋಗಿರ್ತೀನಿ. ಬಟ್ ಅಲ್ಲಿ ಹೋದ್ಮೇಲೆ ಅದೆಲ್ಲ ಮರ್ತೇ ಹೋಗುತ್ತೆ ನನಗೆ. ಯಾಕೆ ಅನ್ನೋದು ಕೂಡ ಇವತ್ತಿಗೂ ನನಗೆ ಗೊತ್ತಾಗಿಲ್ಲ. ನನ್ನ ಕಣ್ಣೀರು ಹಾಕಿ ನನ್ನ ಕಷ್ಟನೆಲ್ಲ ಹೇಳ್ಕೊಂಬಿಡ್ಬೇಕು, ಇಲ್ಲ ನನ್ನ ಫೀಲಿಂಗ್ಸ್ ಎಲ್ಲ ಹೇಳ್ಕೋಬೇಕು. ಬಟ್ ಯಾಕಂದರೆ ನಾನು ಯಾವತ್ತೂ ಅಪ್ಪನ ಮುಂದೆ ಕಣ್ಣೀರು ಹಾಕಿರಲಿಲ್ಲ, ಅದಕ್ಕೆ ಅವಕಾಶನೇ ಇರಲಿಲ್ಲ. ನಮ್ಮಪ್ಪ ಹಾಗೆ ನನ್ನ ಗಂಡು ಮಗು ಹಂಗೆ ಬೆಳೆಸಿದ್ರು. ಅದರಿಂದ ಏನೇ ಒಂದಿದ್ರು ಕೂಡ ತುಂಬ ಗೈಡೆನ್ಸ್ ಕೊಡೋರು ನನಗೆ. ಈಗಲೂ ಮದುವೆ ಆದಮೇಲೂ ಕೂಡ ನನಗೆ ತುಂಬ ಗೈಡೆನ್ಸ್ ಕೊಡೋರು. ಹಿಂಗಲ್ಲಮ್ಮ, ಹಿಂಗೆ ಮಾಡು, ಹಂಗೆ ಮಾಡಿದ್ರೆ ಹಿಂಗಾಗ್ಬೋದು, ಇದು ಸರಿ ಇರುತ್ತೆ, ಅದು ಸರಿ ಇರುತ್ತೆ, ಸುಮ್ಮನೆ ಕೂತ್ಕೋಬೇಡ ನೀನು, ಯಾವುದಾದ್ರೂ ಟ್ರೈ ಮಾಡ್ತಾ ಇರು ನೀನು, ಯಾವುದ್ರಲ್ಲಿ ಸಕ್ಸಸ್ ಸಿಗುತ್ತೋ ಸಕ್ಸಸ್ಫುಲ್ ಸಿಗಲಿ, ಅಲ್ಲಿವರೆಗೂ ನೀನು ಸುಮ್ಮನೆ ಮಾತ್ರ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡ. ಸೊ ಇವತ್ತು ನಾನು ಅದನ್ನೇ ಮಾಡ್ತಾ ಇರೋದು. ನನ್ನ ಕೈಲಿ ಏನಾಗುತ್ತೋ ಅದು ಪ್ರಯತ್ನ ನಾನು ಮಾಡ್ತಾ, ಯಾವ್ದ್ರಲ್ಲಿ ಕ್ಲಿಕ್ ಆಗುತ್ತೋ ಕ್ಲಿಕ್ ಆಗಲಿ, ಟೈಮ್ ಕಾಯೋಣ. ಯಾಕಂದರೆ ಯಾರು ಏಕ್ದಮ್ ಎಲ್ಲ ಕ್ಲಿಕ್ ಆಗ್ಬಿಡಲ್ಲ, ಕಾಯೋಣ. ಕಾದ್ರೇ ಎಲ್ಲನೂ ಫಲ ಸಿಗೋದು, ಕಷ್ಟಪಟ್ಟರೆ ಫಲ ಸಿಗೋದು. ಸುಖವಾಗಿ ಬೇಗ ಸಿಗೋ ಫಲ ಯಾವತ್ತೂ ಶಾಶ್ವತ ಆಗಿರಲ್ಲ. ಸೊ ಕಾಯೋಣ. ನನ್ನ ತಂದೆ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನೇ ಇವತ್ತು ನಾನು ಪಾಲಿಸ್ತಾ ಇದ್ದೀನಿ. ಅಲ್ಲಿದ್ದಾಗ ನನಗೆ ಯಾವ ಥರ ಜೀವನ ಮಾಡಲಿಕ್ಕೆ ನನಗೆ ದಾರಿ ತೋರಿಸಿರೋ ಇವತ್ತು ಅದನ್ನೇ ನಾನು ಪಾಲಿಸ್ತೀನಿ. ನನ್ನ ಮಕ್ಳಿಗೂ ಕೂಡ ನಾನು ಹಾಗೆ ಬೆಳೆಸ್ತಾ ಇದ್ದೀನಿ. ನನಗೆ ಅದೊಂದು ಖುಷಿ ವಿಚಾರ ಇದೆ. ಆ್ಯಂಡ್ ನಮ್ಮ ಅಪ್ಪಂಗೆ ನನ್ನ ಮಕ್ಕಳಂದ್ರೆ ಅಷ್ಟೇ ಇಷ್ಟ. ತುಂಬ ಚೆನ್ನಾಗಿ ಓದಬೇಕು ಅನ್ನೋದೇ ಅವ್ರ ಆಸೆ ಇತ್ತು. ಸೊ ಅವ್ರ ಆಸೆ ಈ ನಡುವೆ ಅವ್ರಿಗೆ ಈಡೇರಿಸ್ತಾ ಇದೆ. ಬಟ್ ಆದರೆ ಇವಾಗ ಅವರಿಲ್ಲ, ಅದೇ ಒಂದು ಬೇಜಾರು ತುಂಬ. ಆದರೂ ನನಗೆ ತುಂಬ ಖುಷಿ ಆಗ್ತಾಯಿದೆ ಇವತ್ತು ಹೋಗೋದು. ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ನಾನು ಹೇಳ್ಕೊತಾ ಇದ್ದೀನಿ. Because ಅಮ್ಮನೂ ಪಾಪ ಅವರು ಕಷ್ಟಪಟ್ಟು ದುಡಿತಾ ಇದ್ದಾರೆ, ಒಬ್ಬರೇ ದುಡಿಯೋದು. ಹಾಗಾಗಿ ನಾವೇನು ಇದು ಮಾಡೋಕ್ಕಾಗಲ್ಲ.
ಅರ್ಶಿನ ಕುಂಕುಮ ಕೊಟ್ಟರೆ ಸಾಕು ನಮಗೆ, ನಾವೇನು ಉಡ್ಸಿ ಮಾಡಿ ಅಂತ ಕೇಳೋಕ್ಕೆ ಹೋಗಲ್ಲ. ಯಾಕಂದರೆ ಇರೋದು ಉಟ್ಕೊಳ್ಳೋಕ್ಕೆ ನಮ್ಗೆ ಟೈಮ್ ಇಲ್ಲ. <laughs> ಆದ್ದರಿಂದ ಅದು ಇವತ್ತು ಅಮ್ಮ ಮನೆಗೆ ಹೋಗ್ತಾ ಇದೀವಲ್ಲ ಅನ್ನೋದೇ ಒಂದು ಖುಷಿ ಇದೆ ನನಗೆ. ನೋಡೋಣ ಹೇಗೆ ಆಚರಣೆ ನಡೆಯುತ್ತೆ, ಯಾರೆಲ್ಲ ಬರ್ತಾರೆ ಅಂತ ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿನ್ನೆ ಗೌರಿ ಹಬ್ಬಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಮಮ್ಮಿಗೆ ಕೆಲಸ ರಜಾ ಇರಲ್ಲ, ಬೇಡಮ್ಮ ಎಲ್ಲರೂ ಒಟ್ಟಿಗೆ ಸೇರೋದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಿನ್ನೆ ಇವತ್ತಿನ ರಜಾನ, ಸಾರಿ ನಿನ್ನೆ ರಜಾನ ಇವತ್ತು ತಗೊಂಡು ನಿನ್ನೆ ಕೆಲಸ ಮಾಡಿದ್ದಾರೆ ಅಮ್ಮ. ಸೊ ಹಾಗಾಗಿ ಇವತ್ತು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಟಿಫನ್ಗೆ ಬಂದ್ಬಿಡಿ ಅಂತ ಹೇಳಿದ್ದಾರೆ ಅಮ್ಮ. ಸೊ ಪೂಜೆ ಎಲ್ಲ ಮುಗ್ದಿದೆ, ಮಕ್ಕಳು ಕೂಡ ಎಲ್ಲ ರೆಡಿ ಆಗ್ತಾಯಿದ್ದಾರೆ. ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ. ಸಂಕಷ್ಟಹರ ಗಣಪತಿ ಮಾಮೂಲಿ ಗೊತ್ತಿದೆಯಲ್ಲ, ನಾನು ಅಲ್ಲೇ ಹೋಗೋದು ವಿಘ್ನೇಶ್ವರಂಗೆ ಹೋಗ್ಬಿಟ್ಟು ಭಗವಂತನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡುವ ಬನ್ನಿ, ತೋರಿಸ್ತೀನಿ ಅಲ್ಲಿ. ತುಂಬ ಚಳಿ ಆಗ್ತಾ ಇದೆ.
ಜಯ ಗಣೇಶ. ವಿಶ್ವದಾದ್ಯಂತ ಇರುವಂತಹ ಎಲ್ಲ ಭಗವಂತರ ಭಕ್ತರಿಗೆ ಜಗನ್ಮಾತೆ ಸ್ವರ್ಣಗೌರಿ ಹಾಗೂ ಶ್ರೀ ಮಹಾಗಣಪತಿಯ ಸಿದ್ಧಿವಿನಾಯಕ ಸ್ವಾಮಿಯ ಗಣಪತಿ ಹಬ್ಬದ ಶುಭಾಶಯಗಳು. ವಿಶ್ವದಲ್ಲಿ, ನಮ್ಮ ಭಾರತದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಕೂಡ ಆನಂದ, ಆರೋಗ್ಯ, ನೆಮ್ಮದಿ, ಶಾಂತಿ, ನಮ್ಮ ರಾಷ್ಟ್ರದಲ್ಲಿ ಸಮೃದ್ಧಿ, ಎಲ್ಲ ರೀತಿಯಾದಂತಹ ಅಭಿವೃದ್ಧಿಗಳು ಭಗವಂತನ ಆಶೀರ್ವಾದದಿಂದ ನಮ್ಮ ದೇಶಕ್ಕೆ ಎಲ್ಲ ರೀತಿಯಾದಂತಹ ರಕ್ಷಣೆ ಪ್ರಾಪ್ತಿಯಾಗಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಿದ್ವಿ. ನಾಡಿನ ವಿಶ್ವದ ಎಲ್ಲ ಜನತೆಗೆ ಗೌರಿ ಗಣಪತಿ ಹಬ್ಬದ ಶುಭಾಶಯ.
ಆ್ಯಕ್ಚುಲಿ 3 ದಿನ ದೇವಸ್ಥಾನದ ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ಹಾಗಾಗಿ ಎಲ್ಲ ಅಲಂಕಾರಗಳು ನಿಧಾನಕ್ಕೆ ಸರಾಗಿ ನಡೀತಾ ಇತ್ತು. ದೇವಸ್ಥಾನದಲ್ಲಿ ಅಲಂಕಾರಗಳಿಂದ ನಡೀತಾ ಇತ್ತು. ಹಾಗೆ ದೇವರಿಗೂ ಕೂಡ ಅಲಂಕಾರ ಮಾಡಿರಲಿಲ್ಲ. ಇನ್ನು ಭಕ್ತಾದಿಗಳು ಜಾಸ್ತಿ ಇದ್ರು ಅಂತ ಹೇಳಿ ಮೊದಲನೇ ಪೂಜೆ ಮಾಡಿ ಪೂಜೆ ಶುರು ಮಾಡಿ ಭಕ್ತಾದಿಗಳಿಗೆ ನೈವೇದ್ಯನ.
ಕೃಷ್ಣ ಪರಮಾತ್ಮನ ದೇವಸ್ಥಾನ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ, ನೋಡ್ಬೋದು.
ಹಾಗೆ ಇದು ಒಂಥರ ನಮಗೆ ಅಡ್ಡ ಆಗ್ಬಿಟ್ಟಿತ್ತು. ಆ್ಯಕ್ಚುಲಿ ನಾವು ಅಲ್ಲೇ ಆ ಏರಿಯಾದಲ್ಲಿ ಇದ್ದಾಗ ಪ್ರತಿದಿನ ಸಂಜೆ ಬೈಟು ಕಾಫಿಗೆ ಬಂದು ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ವಿ ದೇವಸ್ಥಾನಕ್ಕೆ ಬಂದು. ಸೊ ಹಾಗಾಗಿ ತುಂಬ ಮಿಸ್ ಮಾಡ್ಕೋತೀವಿ ಬೈಟು ಕಾಫಿನ. ದೇವಸ್ಥಾನಕ್ಕೆ ಹೋದಾಗ ಬೈಟು ಕಾಫಿಗೆ ಹೋಗಿ ಬರ್ದಲೇ ಇರೋಲ್ಲ, ಅಲ್ಲಿ ಹೋಗ್ಬಿಟ್ಟೆ ಬರೋದು.
ನೋಡಿ ಗಣೇಶ ಹೇಗೆ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ, ಸೂಪರ್ ಅಲ್ಲ? ಹಾಡು ಹೇಳ್ಕೊಂಡು, I mean ಕಾರೊಳಗೆ ಹಾಡು ಪ್ಲೇ ಮಾಡಿಕೊಂಡು ಎರಡು ಗಣೇಶನ ಎತ್ಕೊಂಡು ಹೋಗ್ತಾ ಇದ್ದಾರೆ. ದೇವ್ರ ದರ್ಶನ ಎಲ್ಲ ಮುಗೀತು. ಸೊ ಆ್ಯಸ್ ಯೂಶುವಲ್ ನಮ್ಮ ಅಡ್ಡ ಕಾಫಿ, ಬೈಟು ಕಾಫಿ ಅಡ್ಡ ಕಾಫಿ ಕುಟ್ಕೊಂಡು ಚಳಿಗೆ ಹೊರಡ್ತಾ ಇದೀವಿ ಮನೆಗೆ. ಹಂಗೆ ಎಂಥ ಒಳ್ಳೆ ರಂಗೋಲಿ ಬಿಟ್ಟಿದ್ದಾರೆ, ಸೂಪರ್ ಆಗಿದೆ ಅಲ್ಲ? ವಾವ್, ಗ್ರೇಟ್ welcome ನಾವು ಮನೆಗೆ ಬರ್ಬೇಕಾದ್ರೆ ಅಲ್ವಾ ಅಮ್ಮು? ಚೆನ್ನಾಗಿದೆ. ಸೊ ಭಗವಂತನ ದರ್ಶನ ಆಯಿತು, ಬೈಟು ಕಾಫಿಲಿ ಕಾಫಿ ಆಯಿತು. ಮೊದಲನೇ ಪೂಜೆನೇ ನಮ್ಮದು. ಗುರುಗಳು ಎಲ್ಲ ಭಕ್ತಾದಿಗಳಿಗೂ ವಿಶ್ವಾಸನ ತಿಳಿಸಿದ್ರು ಗೌರಿ ಗಣೇಶ ಹಬ್ಬದ್ದು. ಏನು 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 ಅಂತ ನೋಡಿ ನೋಡಿ ಹೆಂಗೆ ಆಡ್ತಾಳೆ ನೋಡಿ, ಜಾಗ ಬಿಟ್ಟಿಲ್ಲ ಅಂತ ಇವಳಿಗೆ. ಎಷ್ಟು ಏನು ಚಿನಿಮಾ ಚಿನ್ನಿಮಾ.
ಆಕ್ಚುಲಿ ಇವತ್ತು ನಾನು ನಮ್ಮ ಸೇಮ್ ಟಾಪ್ ಹಾಕಿದ್ವಿ, ಅಂದ್ರೆ ಮೀನ್ಸ್
ಪ್ಯಾಟರ್ನ್ ಒಂದೇ ಥರ, ಬಟ್ ಕಲರು ಡಿಸೈನ್ ಬೇರೆ.
ಕಲರ್
ನಾನು ಪ್ಲೇನು, ಡಿಸೈನ್ ಅಷ್ಟೇ. ಹಬ್ಬದ ದಿನ ನನ್ನ ಮಗಂಗೆ ಜ್ವರ ಬಂದ್ಬಿಟ್ಟಿದೆ. 2 ದಿನ ಆಯಿತು. ಮೆಡಿಸಿನ್ ತೊಗೊಂಡು ಪಾಪ ಜ್ವರ ಕಮ್ಮಿ ಆಗಿಲ್ಲ. ಸೊ ಉಪ್ಪಗಾಗ್ಬಿಟ್ಟಿದೆ, ತುಟಿ ಎಲ್ಲ ಒಣಗ್ಬಿಟ್ಟಿದೆ. ಮತ್ತು ಇಲ್ಲಿ ನೋಡು, ಮುಖ ನೋಡೋಕ್ಕಾಗ್ತಲ್ಲ, ಹಂಗಾಗ್ಬಿಟ್ಟಿದೆ. ಹೊರಟಿದ್ದೀವಿ, ಸೊ ಬನ್ನಿ ಹೋಗೋಣ. ಎಲ್ಲ ವೇಟಿಂಗ್ ಅಂತೆ. ಅಲ್ಲೇ ಟಿಫನ್ ಆಗಿದೆ ಅಂತ ಹೇಳಿ ಕಾಲ್ ಮಾಡಿದರು, ಹೋಗೋಣ.
ಅಮ್ಮ ಮನೆಗೆ ಹೋಗೋ ಅಷ್ಟರಲ್ಲಿ ನಮ್ಮ ಮಾವಂದರು ಎಲ್ಲ ಬಂದಿದ್ದರು. ನಮ್ಮ ತಂಗಿ, ತಂಗಿ ಯಜಮಾನ್ರು, ಮಾವಂದರು. ಸೊ ಅವ್ರ ಜೊತೆಗೆ ನಾವು ಜಾಯ್ನ್ ಆಗಿದ್ವಿ. ಹಾಗೆ ಹಬ್ಬದ ಅಡುಗೆ ಅಂತ ಒಳ್ಳೊಳ್ಳೆ ರಸದೌತಣ ಶುರುವಾಗ್ತಾ ಇದೆ. ಹಾಗೆ ನನ್ನ ತಂದೆನ ತೋರಿಸ್ತೀನಿ ನೋಡಿ. ಇವರೇ ನನ್ನ ಜನ್ಮದಾತ, ನನ್ನ ತಂದೆ, ನನ್ನ ಜೀವ ನಮ್ಮಪ್ಪ. ಇದು ಅಮ್ಮ ಅಪ್ಪನ ಆವಾಗಿನ ಫೋಟೋ ಅದು. ಸೊ ನೋಡಿ, ರಸದೌತಣ ಶುರುವಾಗ್ತಾ ಇದೆ. ಶಾವಿಗೆ ಮಾಡ್ತಾ ಇದ್ದಾರೆ. ತುಂಬ ಇಷ್ಟ ನಮಗೆ ಇದು ಆ್ಯಕ್ಚುಲಿ. ನಾಟಿ ಕೋಳಿ ಸಾರು ಇದು ಮಾಡಿಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಜವಾಗ್ಲೂ. ಬಟ್ ಹಬ್ಬ ಇರೋದ್ರಿಂದ ವೆಜ್, ಓನ್ಲಿ ವೆಜ್. ಕಾಯಿ ಹಾಲು, ಕಡಲೆ ಪುಡಿ, ಹಾಗೆ ಶಾವಿಗೆ. ತುಂಬ ಚೆನ್ನಾಗಿತ್ತು ಒಂಥರ. ಎಷ್ಟು ಟೇಸ್ಟಿ ಇರುತ್ತೆ! ನಮಗಂತೂ ತುಂಬ ಇಷ್ಟ ಇದು ತಿನ್ನಬೇಕು ಅಂದರೆ ಅಷ್ಟೇ. ಅದಕ್ಕೆ ನಮ್ಮ ಮಮ್ಮಿ ನಾವು ಹೋದಾಗ ಫೇವ್ರೇಟ್ ಅಂದ್ಬಿಟ್ಟು ಮಾಡ್ತಾರೆ ಇದನ್ನ. ನಾವು ಮನೇಲಿ ಒಂದಿನ ಈ ರೆಸಿಪಿನ ಟ್ರೈ ಮಾಡಬೇಕು. ಅಮ್ಮ ಬಂದಾಗಲೇ ಮಾಡಬೇಕು, ಯಾಕಂದರೆ ಯಾವತ್ತೂ ಟ್ರೈ ಮಾಡಿಲ್ವಲ್ಲ ಅದಕ್ಕೆ. <laughs> ನನ್ನ ತಂಗಿ, ನಮ್ಮ ಅತ್ತೆ ಎಲ್ಲ ಪಾಪ ತಯಾರು ಮಾಡ್ತಾಯಿದ್ದಾರೆ ನೋಡಿ. ನಮ್ಮ ತಂದೆ ತುಂಬ ಕ್ರೇಜ್ ಅವ್ರಿಗೆ ಗಣೇಶ ಹಬ್ಬ ಅಂದರೆ. ಗಣೇಶ ಹಬ್ಬದಲ್ಲಿ ಗಣೇಶನ ಜೈಕಾರ ಕೂಗಬೇಕು ಅಂದ್ರೂ ತುಂಬ ಕ್ರೇಜ್ ಅವ್ರಿಗೆ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಸೊ ಅದೊಂದು. ಹಾಗೆ ಇದು ನಮ್ಮ ಮದುವೆ ಆದಮೇಲೆ ಮೊದಲನೇ ತಿಂಗಳಲ್ಲಿ ತೆಗ್ದಿದ್ದ ಫೋಟೋ ಇದು. ಕ್ಯೂಟ್ ಫ್ಯಾಮಿಲಿ, ತುಂಬ ಚೆನ್ನಾಗಿತ್ತು. ಸೊ ನನ್ನ ತಂದೆಯ ಜೊತೆ ಕೊನೆಯ ಫೋಟೋ ಇದು. ತುಂಬ ದುಃಖ ಆಗುತ್ತೆ.